ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಂವಿಧಾನ ತಿದ್ದುಪಡಿಗೆ 3 ಮಸೂದೆ, ಒಂದು ದೇಶ ಒಂದು ಚುನಾವಣೆ ಅನುಷ್ಠಾನಕ್ಕೆ ದಾರಿ, ಕೇಂದ್ರ ಸರ್ಕಾರದ ಯೋಚನೆ. mann ki baatಗೆ 10 ವರ್ಷ, ಮೋದಿ ಮೆಚ್ಚುಗೆ, ಸಕಾರಾತ್ಮಕ ವಿಷಯ, ಸಾಧಕರ ಸ್ಫೂರ್ತಿದಾಯಕ ಕತೆಗಳನ್ನು ಜನ ಇಷ್ಟಪಡುತ್ತಾರೆ, ಪ್ರಧಾನಿ. ಜಾತಿ ಗಣತಿ ವರದಿ ನನ್ನ ಕೈ ಸೇರಿದೆ, ಶೀಘ್ರ ಜಾರಿ, ಸಂಪುಟದಲ್ಲಿ ಚರ್ಚಿಸಿದ ಬಳಿಕ ಅನುಷ್ಠಾನ, ಸಿಎಂ ಸಿದ್ದರಾಮಯ್ಯ. ಅನ್ನಭಾಗ್ಯ ದಿನಸಿ ಕಿಟ್ ವಿತರಣೆ ಶೀಘ್ರ, ಅಕ್ಟೋಬರ್ನಲ್ಲಿ ಯೋಜನೆ ಜಾರಿಗೆ ಸರ್ಕಾರದಿಂದ ಸಿದ್ಧತೆ. ದಿನಸಿ ಕಿಟ್ನಲ್ಲಿರಲಿದೆ ಅಡುಗೆ ಎಣ್ಣೆ, ಬೇಳೆ, ಸಕ್ಕರೆ, ಉಪ್ಪು. ಬೆಂಗಳೂರಿನಲ್ಲಿ ವಿಶ್ವ ದರ್ಜೆಯ ನೂತನ ಎನ್ಸಿಎ ಉದ್ಘಾಟನೆ, ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಇನ್ನಾಗಲಿದೆ ಬಿಸಿಸಿಐ ಉತ್ಕೃಷ್ಟತಾ ಕೇಂದ್ರ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಆಯುಷ್ಮಾನ್ಗೆ 70+ ಹಿರಿಯರ ನೋಂದಣಿ, ರಾಜ್ಯಗಳಿಗೆ ಸೂಚನೆ, 5 ಲಕ್ಷ ರೂವರೆಗೆ ಉಚಿತ ಆರೋಗ್ಯ ವಿಮೆ, ಆಪ್ ನೋಂದಣಿಗೆ ಅವಕಾಶ. ಪರಿಸರ ಸ್ನೇಹಿ ತಂತ್ರಜ್ಞಾನ ಬಳಸಿ ಕರಂದ್ಲಾಜೆ, ಅರಮನೆ ಮೈದಾನದಲ್ಲಿ ಸರ್ಫೇಸ್ ಎಕ್ಸ್ಪೋ ಸಮಾರೋಪದಲ್ಲಿ ಕೇಂದ್ರ ಸಚಿವೆ ಭಾಗಿ. ನೀಲಿ ಮಾರ್ಗದಲ್ಲಿ 2 ನಿಲ್ದಾಣಕ್ಕೆ ಕೈಬಿಡಲು ಚಿಂತನೆ, ಹಣಕಾಸು ಸಮಸ್ಯೆಯಿಂದ ಬೆಟ್ಟ ಹಲಸೂರು ಚಿಕ್ಕಜಾಲ ನಿಲ್ದಾಣ ನಿರ್ಮಾಣ ಕಷ್ಟ ಸಾಧ್ಯ, ಬಿಎಂಆರ್ಸಿಎಲ್. ಅಂತಿಮ ಹಂತದಲ್ಲಿ ದಸರಾ ಸಿದ್ಧತೆ, ಗಜಪಡೆ ಅಶ್ವಪಡೆಗೆ ಎರಡನೇ ಹಂತದ ಸಿಡಿಮದ್ದು ತಾಲೀಮು, ಕುಶಾಲ ತೋಪಿಗೆ ಗಲಿಬಿಲಿಗೊಳ್ಳದ ಆನೆಗಳು. ನಗರದ ಕೆರೆಗಳಲ್ಲಿ ಮಾರಕ ಕ್ಯಾಟ್ಫಿಶ್, ನಿಷೇಧಿತ ಜಾತಿಯ ಮೀನುಗಳಿಂದ ಇತರೆ ಜಲಚರಗಳಿಗೆ ಕಂಟಕ, ಆಹಾರವಾಗಿ ಬಳಸಿದಲ್ಲಿ ಮನುಷ್ಯರ ಆರೋಗ್ಯಕ್ಕೂ ಹಾನಿ.